ನಮಸ್ಕಾರ, Gautami news Karnataka. ಇಂದು ಲಕ್ಷ್ಮೀ ದೇವಿ ಜಾತ್ರಾ ಮಹೋತ್ಸವ. ಜಮಖಂಡಿಯ ಶಿರೋಳ್ ಗ್ರಾಮದಲ್ಲಿ ಭಕ್ತಿ ಭಾವದೊಂದಿಗೆ ಲಕ್ಷ್ಮೀದೇವಿ ಜಾತ್ರಾ ಮಹೋತ್ಸವವನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಮಹಾಲಕ್ಷ್ಮಿ ಗದ್ದುಗೆ ಪೂಜಾರಿ ಬಸವರಾಜ್ ಮಹಾಲಿಂಗ್ಪುರ ಹೇಳಿದರು. ತೋಟದಲ್ಲಿರುವ ಲಕ್ಷ್ಮೀದೇವಿ ದೇವಸ್ಥಾನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಾತ್ರೆಯು ಧಾರ್ಮಿಕ ಉತ್ಸವವಾಗಿದ್ದು ಸುತ್ತಮುತ್ತಲಿನ ಗ್ರಾಮಗಳಿಂದ ಭಕ್ತರು ಭಾರೀ ಸಂಖ್ಯೆಯಲ್ಲಿ ಆಗಮಿಸುವ ನಿರೀಕ್ಷೆ ಇದೆ ಎಂದು ತಿಳಿಸಿದರು. ಜಾತ್ರೆಯು ಅಕ್ಟೋಬರ್ ಹದಿನೇಳರಂದು ಬೆಳಗ್ಗೆ ಆರು ಗಂಟೆಯಿಂದ ಹನ್ನೊಂದು ಗಂಟೆಯವರೆಗೆ ನಡೆಯಲಿದ್ದು, ಈ ವೇಳೆ ಯಜ್ಞ, ಹೋಮ ಹಾಗೂ ರುದ್ರಾಭಿಷೇಕ ಪೂಜೆಯು ವಿಜೃಂಭಣೆಯಿಂದ ಜರುಗಲಿದೆ. ಇದೇ ಸಂದರ್ಭದಲ್ಲಿ ಐದುನೂರ ಒಂದು ಮುತ್ತೈದೆಯರಿಗೆ ಉಡಿತುಂಬ ಧಾರ್ಮಿಕ ಕಾರ್ಯಕ್ರಮವನ್ನ ಆಯೋಜಿಸಲಾಗಿದೆ. ನಂತರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅನ್ನಪ್ರಸಾದ ವಿತರಣೆ ನಡೆಯಲಿರುವ ಬಗ್ಗೆ ತಿಳಿಸಿದರು. ಧಾರ್ಮಿಕ ಕಾರ್ಮಿ ಕಾರ್ಯಕ್ರಮದ ಜೊತೆಗೆ ಜನಮನ ಸೆಳೆಯುವ ಜಿದ್ದಾಜಿದ್ದಿ ಟಗರಿನ ಕಾಳಗ ಸ್ಪರ್ಧೆಗಳು ಕೂಡ ಆಯೋಜಿಸಲ್ಪಟ್ಟಿವೆ. ಹಾಲಲ್ಲಿ ಟಗರಿನ ಕಾಳಗ, ಎರಡು ಹಲ್ಲಿನ ಟಗರಿನ ಕಾಳಗ, ನಾಲ್ಕು ಹಲ್ಲಿನ ಟಗರಿನ ಕಾಳಗ, ಆರು ಹಲ್ಲಿನ ಟಗರಿನ ಕಾಳಗ ಹಾಗೂ ಮುಕ್ತ ಓಪನ್ ಹಲ್ಲಿನ ಟಗರಿನ ಕಾಳಗ ಹೀಗೆ ವಿವಿಧ ಹಂತದ ಸ್ಪರ್ಧೆಗಳು ನಡೆಯಲಿವೆ ಎಂದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಸೋಮಲಿಂಗ ಕರಗೋಲಿ, ಲಕ್ಷ್ಮಣ್ ಕವಲಿ, ರಾಚಯ್ಯ ಮಠಪತಿ, ಬಸವರಾಜ್ ಕೊಳಲಿ, ಗಂಗಪ್ಪ ಜಕನೂರ್, ಸಿದ್ದರಾಮ ಸಂಘ್, ಕಮಾನ ಮಾಲಿಂಗ್ಪುರ ಮುಂತಾದವರು ಭಾಗವಹಿಸಿದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Gautami news Karnataka, Jamkhandi.
ಏನು ತಾವು ಯಾವ್ರವರು, ಏನು ಕಾರ್ಯಕ್ರಮ ಇಟ್ಟಿದ್ದೀರಿ ನಿಮ್ಮ ದೇವಿ?
ಇಲ್ಲಿ ದೇವಿ ಜಾತ್ರೆ ರೀ. ಆ, ಬಾಗಲಕೋಟೆ ಜಿಲ್ಲಾ ಮುಧೋಳ ತಾಲೂಕು ಶಿರೋಳ ಗ್ರಾಮ ರೀ. ಶಿರೋಳದಿಂದ ಮೇನ್ ಕಿನಾಲ್ ಎರಡು ಕಿಲೋಮೀಟರ್ ರೀ. ಈ ಕಡೆ ನರಗಟ್ಟಿ ಮಾರ್ಗ ಆ, ಮು- ಸುಂಕದಾರ್ ತೋಟದಲ್ಲಿ ಲಕ್ಷ್ಮೀ ದೇವಿ ಸ್ಥಾಪನಾ ರೀ. ಇಲ್ಲೇ ಪ್ರತಿ ವರ್ಷದಿಂದ ಈ ವರ್ಷ ಜಾತ್ರೆ ಹಮ್ಮಿಕೊಂಡಿದ್ವಿ. ಆ, ಬೆಳಿಗ್ಗೆ ಆರು ಗಂಟೆಯಿಂದ ಹನ್ನೊಂದುವರೆಗೆ ರುದ್ರ ಹಾಗೂ ಅಭಿಷೇಕ ಹೋಮ ಪೂಜೆ ಇರುತ್ತದೆ. ಆನಂತರ ಹನ್ನೊಂದರಿಂದ ಹನ್ನೆರಡರ ಮಟ್ಟ ಐದುನೂರ ಒಂದು ಮುತ್ತೈದೆಯರ ಉಡಿ ತುಂಬೋ ಕಾರ್ಯಕ್ರಮ ಇರ್ತದೆ. ನಂತರ ಅನ್ನ ಪ್ರಸಾದ ರೀ. ಸಾಯಂಕಾಲ ಆರು ಗಂಟೆಗೆ ಇದ್ರ ಟಗರಿನ ಕಾಳು ಇರ್ತಾವ್ರಿ. ಹಾಲಲ್ಲಿ, ನಾಲ್ಕಲ್ಲಿ, ಎರಡಲ್ಲಿ, ಎಂಟಲ್ಲಿ ಮಟ್ಟ ಟಗರಿನ ಕಾಳ ಕಾರ್ಯಕ್ರಮ ಇರ್ತದೆ.
ಈ ಟಗರಿನ ಕಾಳಗ ಅಂದ್ರೆ ಯಾವ್ಯಾವ ಊರಿಂದ ಟಗರಿನ ಕಾಳಗ ಬರ್ತಾವೆ?
ಇವು ದಾವಣಗೆರೆ ಹಿಡ್ಕೊಂಡು ಈ ಕಡೆ ಬಿಜಾಪುರ ಸೈಡ ಎಲ್ಲಾ ಕಡೆ ಟಗರುಗಳು ಬರ್ತಾವ್ರಿ.
ಅಂದಾಜು ಎಷ್ಟು ಟಗರು ಸೇರ್ತಾವೆ?
ಅಂದಾಜ್ ಒಂದ್ ಎರಡ್ ನೂರ್ ಮರಿ ಮಟ್ಟ ಕೂಡ್ತಾವ್ರಿ. ಹೋರಿ ಕಿಲಾರಿ ಹೋರಿ ಇಟ್ಟಿರ್ತೀವ್ರಿ ಎಂಟಲ್ಲಿ ಒಳಗ. ಮತ್ತ ಫ್ರೀಜ್ ಐತ್ರಿ, ಟಿವಿ ಅದಾವು.
ಯಾವುದು ಪ್ರೈಸ್ ತಗೋತಾ ಅವಾಗ ಕೊಡ್ತೀರಿ ನೀವು?
ಹಾ ರೀ, ಯಾವ್ದು ಫಸ್ಟ್ ಪರ ಪ್ರೈಸ್ ಆಕತಿ ಎಂಟಲ್ಯಾಗ ಕಿಲಾರಿ ಹೋರಿ ಐತ್ರಿ ಅದು.
ಮತ್ತೇನು ಮಾಡ್ತೀರಿ ಕಾರ್ಯಕ್ರಮ ಮತ್ತೆ?
ಮತ್ತೇನ್ ಕಾರ್ಯಕ್ರಮ, ಇವೆಲ್ಲ ಹೋಮ, ಪೂಜೆ, ರುದ್ರಾಭಿಷೇಕ, ಅನ್ನ ಪ್ರಸಾದ, ಐದ್ನೂರ ಒಂದು ಮುತ್ತೈದೆಯರ ಉಡಿ ತುಂಬೋ ಕಾರ್ಯಕ್ರಮ ರೀ. ಈ ತರ ಮಾಡ್ಕೋತ ಬರ್ತೀವಿ.
ನಡ್ಯಾಕತ್ತಿ ಅಂದಾಜು ಒಂದು ಹತ್ತೊಂಬತ್ತು ವರ್ಷ ಮಟ್ಟ ಆತ್ರಿ ದೇವಿ ಕೈ ಸರ ಜಾತ್ರೆ ನಡ್ಯಾಕತ್ತಿ.
ಹ್ಮ್. ಈ ಜಾತ್ರೆ ಯಾವಾಗ ಪ್ರಾರಂಭ ಆಗ್ತೈತಿ? ತಾರೀಕು ಏನದು?
ತಾರೀಖು ರೀ ಹದಿನೇಳು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ರೀ,
ಹದಿನೇಳು ತಾರೀಕು.
ಹದಿನೇಳು ತಾರೀಕು ರೀ, ಶುಕ್ರವಾರ ಬೆಳಿಗ್ಗೆ ಆರು ಗಂಟೆದಿಂದ ಹನ್ನೊಂದು ಗಂಟೆ ತನಕ ರುದ್ರ ಹೋಮ ಅಭಿಷೇಕ ಪೂಜೆ ನಡೀತಿದೆ. ಐದ್ನೂರ ಒಂದು ಮುತ್ತೈದೆಯರ ಉಡಿ ತುಂಬು ಕಾರ್ಯಕ್ರಮ ನಡೀತೈತಿ. ಐದ್ನೂರ ಒಂದ್ ಮುತ್ತೈದೆಯರ ಉಡಿ ತುಂಬು ಕಾರ್ಯಕ್ರಮ, ಅನ್ನ ಪ್ರಸಾದ. ಏನಿಲ್ಲ ಅಂದ್ರು ಒಂದ ಸಾವಿರ ಹದಿನೈದು ನೂರು ಮಂದಿ ಮಟ್ಟ ಹೆಣ್ಮಕ್ಳು ಕೊಡ್ತಾರ್ರಿ ಇಲ್ಲಿ.
ಸುತ್ತಮುತ್ತಲಿಂದ ರೈತ ಭಕ್ತರು ಎಷ್ಟು ಜನ ಸೇರ್ಬೋದು?
ಭಕ್ತರ ಅಂದಾಜ ಒಂದ್ ಎರಡ್ ಸಾವಿರ ಎರಡೂವರೆ ಸಾವಿರ ಮಂದಿ ಮಟ್ಟ ಕೂಡ್ತೈತ್ರಿ. ಒಂದ್ ಕ್ವಿಂಟಲ್ ಮಟ್ಟ ಸದಕಿನ ಅಕ್ಕಿ ನೂರಿತಾವ್ರಿ. ಒಂದ್ ಎರಡರಿಂದ ಒಂದ್ ಐದ್ ಮೂರ್ ಕ್ವಿಂಟಲ್ ಮ್ಯಾಲ ಅನ್ನ ಅನ್ನ ನೂರ್ತೈತಿ.
ಅಂದ್ರೆ ಎರಡು ಸಾವಿರ ಜನ ಸೇರ್ತಾರೆ,
ಹಾ, ಎರಡ್ ಎರಡೂವರೆ ಸಾವಿರ ತನಕ ಜನ ಸೇರ್ತಾರೆ, ಭಕ್ತರು ಬರ್ತಾರೆ.
ಭಕ್ತರು ಬರ್ತಾರೆ. ಲಕ್ಷ್ಮೀ ದೇವಿ ಜಾತ್ರೆ ನಡೀತಾ ಇದೆ. ಎಷ್ಟನೇ ತಾರೀಕು ನಡೀತಾ ಇದೆ ಜಾತ್ರೆ?
ಹದಿನೇಳು ಹತ್ತು ರೀ ಎರಡು ಸಾವಿರ ಇಪ್ಪತ್ತೈದನೇ ಇಸ್ವಿ ರೀ. ಪ್ರತಿ ವರ್ಷದಂತೆ ಈ ವರ್ಷವೂ ನಡ್ಸ್ಕೊಂತ ಹೋಗ್ಬೇಕು ಅನ್ನುವಂಥ ಎಲ್ಲ ಭಕ್ತರಲ್ಲಿ ಕಳಕಳಿಕೆಯನ್ನು ಇರುತ್ತದೆ. ದೇವಿ ಆಶೀರ್ವಾದದಿಂದ ಎಲ್ಲ ಸದ್ಭಕ್ತರಿಗೆ ದೇವಿ ಮ್ಯಾಗ ಅಂದ್ರೆ ಹಂಬಲ್ ರೀ. ಹಂಬಲಿಂದ ಎಲ್ಲರೂ ಭಕ್ತರು ದೇವಿ ಜಾತ್ರೆ ಅಂದ್ರೆ ನಮಗೆ ಭಾಳ ಇಷ್ಟ ಅಂದೆಲ್ಲರೂ ನಡ್ಸ್ಕೊಂತ ಹೋಗೋಣ ಅಂತ ಹೇಳಿ ಸದ್ಭಕ್ತರಿಗೆ ದೇವಿ ಆಶೀರ್ವಾದ ಯಾವಾಗಲೂ ಇರ್ತದತ್ತೆ. ಎಲ್ಲರಿಗೂ ಹಂಬಲಾಗಿ ಹಂಬಲ ಇರ್ತದೆ.
ಈ ದೇವಿ ಮೇಲೆ ಯಾರಾದ್ರೂ ಭಕ್ತರು ಏನಾದರೂ ಬೇಡ್ಕೊಂಡ್ರೆ ಅವರ ಇಷ್ಟಗಳನ್ನ ಪರಿಹಾರ ಮಾಡುವಂಥದ್ದು ಏನಾದರೂ ನಡೀತದೆ ನಮ್ಮ ಗುಡಿ ಒಳಗೆ?
ದೇವಿಗೆ ಮಕ್ಕಳ ಬಗ್ಗೆ ಯಾವ ದೋಷ, ಯಾವ ಗ್ರಹ ದೋಷಗಳಾಗಲಿ, ಮನೆತನ ಯಾವ ಸಮಸ್ಯೆನೂ ಆಗಲಿ, ಬೇಡಿದ ಬಯಕೆ ಈಡೇರಿಸುವಂಥ ದೇವಿಯಲ್ಲಿ ಶಕ್ತಿ ಇರೋದು.
ಸರಿ, ಆಕೆ ಮೇಲೆ ಭಕ್ತಿ ಇರಬೇಕು.
ಭಕ್ತಿ ಇರಬೇಕು. ಭಕ್ತಿ ಶ್ರದ್ಧಾ ಇದ್ದವರಿಗೆ ಬೇಡಿದ ಭಕ್ತರಿಗೆ ಬೇಡಿದ ಕೊಡುವಂಥ ದೇವತೆ.
ಎಷ್ಟು ಜನ ಸೇರ್ಬೋದು ನಿಮ್ಮ ಮ- ದೇವಿ ಜಾತ್ರೆಗೆ?
ದೇವಿ ಜಾತ್ರೆಗೆ ರೀ ಪ್ರತಿ ವರ್ಷ ಅಂತ ನಾವು ನೋಡ್ಕೋತಿರೋ ಟೈಮ್ದಾಗ ಎರಡು ಎರಡೂವರೆ ಸಾವಿರ ಜನ, ಮೂರು ಸಾವಿರ ತನಕ ಏನು ಯಾವಾಗಲೂ ಇರುತ್ತೆ.
ಹ್ಮ್. ಏನೇನು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ ನೀವು ಒಮ್ಮೆ?
ಕಾರ್ಯಕ್ರಮ ರೀ ಬೆಳಗ್ಗೆ ಆರಿಂದ ರುದ್ರಾಭಿಷೇಕ ರೀ, ಹೋಮ, ನವಗ್ರಹ. ಮುಂದೆ ಹನ್ನೆರಡು ಹನ್ನೆರಡು ಗಂಟೆ ಹಿಡ್ಕೊಂಡು ಐದುನೂರ ಮಂದಿ ಒಂದು ಮಂದಿ ಮುತ್ತೈದ ಮುತ್ತೈದೆಯರ ಉಡಿ ತುಂಬ ಕಾರ್ಯಕ್ರಮ. ಆ ನಂತರ ಅನ್ನಪ್ರಸಾದ ಎಲ್ಲ ಸದ್ಭಕ್ತರಿಗೆ ಎಲ್ಲರೂ ಸೇರಿ ನಡ್ಸ್ಕೊಂತ ಹೋಗ್ತಾರೆ.
ಅಂದ್ರೆ ಅಂದ್ರೆ ಯಾವ್ಯಾವ ತಾಲೂಕಿನ ಜನ ಭಕ್ತರು ಬರ್ತಾರೆ ನಿಮ್ಮಲ್ಲಿ?
ಬಕ್ ತಾಲೂಕು ನಾಲ್ಕು ಏನೈತ್ರಿ, ಜಮಖಂಡಿ, ಮುಧೋಳ, ಬೀಳಗಿ, ರಬಕವಿ ಬನಹಟ್ಟಿ, ಇವು ಮುಂದೆ ಇವು ನಾಲ್ಕು ತಾಲೂಕಿನ ತನಕ ಎಲ್ಲ ಭಕ್ತರೆಲ್ಲ ಬಂದೇ ಬರ್ತಾವೆ.
ಹ್ಞೂ ಬರ್ತಾರೆ.
ಬರ್ತಾವೆ.
ಅಂದ್ರೆ ಜನ ಭಕ್ತರು ಬಂದು ಜಾತ್ರೆ ವಿಶೇಷ ದೀಪ ಜಾತ್ರೆ ಪಾಲ್ಗೊಳ್ತಾರೆ.
ಹಾಂ ರೀ, ಹಾಂ ರೀ, ಹಾಂ ರೀ. ಹಾಂ ರೀ, ಹಾಂ ರೀ.
ಸರಿ.